ಎಲ್ರಿಗೂ ನಮಸ್ಕಾರ. Infostream vlogs YouTube ಚಾನಲ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪಾರಂಪರಿಕ ಕೃಷಿ ವಿಕಾಸ್ ಯೋಜನೆಯಿಂದ ಯಾವ ರೀತಿ ರೈತರು ಮೂವತ್ತೊಂದು ಸಾವಿರದ ಐನೂರು ರೂಪಾಯಿವರೆಗೂ ಕೂಡ ಸರ್ಕಾರದಿಂದ ನೆರವನ್ನು ಪಡಿಬೋದು, ಈ ಒಂದು ಯೋಜನೆಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಏನೇನು ದಾಖಲೆಗಳು ಬೇಕಾಗುತ್ತೆ ಅಂತ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತವು ಕೃಷಿ ಪ್ರಧಾನ ದೇಶವಾಗಿದ್ದು ಸರ್ಕಾರ ರೈತರಿಗಾಗಿ ಅಂತಲೇ ಹಲವು ಯೋಜನೆಗಳನ್ನು ಜಾರಿಗೆ ತರ್ತಾ ಇರುತ್ತೆ. ಇವುಗಳಲ್ಲಿ ಪಾರಂಪರಿಕ ಕೃಷಿ ವಿಕಾಸ್ ಯೋಜನೆ ಕೂಡ ಒಂದು. ಈ ಒಂದು ಯೋಜನೆಯಲ್ಲಿ ರೈತರ ಜೀವನ ಮಟ್ಟವನ್ನು ಸುಧಾರಿಸುವ ಮತ್ತು ಪರಿಸರ ಸಮತೋಲನೆಯನ್ನು ಕಾಪಾಡುವ ಉದ್ದೇಶದಿಂದ ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತಂತು. ಈ ಒಂದು ಯೋಜನೆಯ ಪ್ರಯೋಜನಗಳನ್ನು ನೋಡ್ತಾ ಹೋದರೆ, ಯಾವ ರೈತ savayava krushi ಪದ್ಧತಿಯನ್ನು ಅಳವಡಿಸ್ಕೊಂಡು ಕೃಷಿ ಚಟುವಟಿಕೆಗಳನ್ನು ಮಾಡ್ತಾನೆ ಆತನಿಗೆ ಮೂರು ವರ್ಷಕ್ಕೆ ಪ್ರತಿ ಹೆಕ್ಟರ್ಗೆ ಮೂರು ವರ್ಷಕ್ಕೆ ಪ್ರತಿ ಹೆಕ್ಟರ್ಗೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ನೆರವನ್ನು ಸರ್ಕಾರ ಕೊಡಲಿದೆ. ಅದರಲ್ಲಿ ಕೃಷಿ ಭೂಮಿಗೆ ಬೇಕಾದ ಸಾವಯವ ಪರಿಕರಗಳಿಗಾಗಿ ಹದಿನೈದು ಸಾವಿರ ರೂಪಾಯಿನ ಕೊಡ್ತಾರೆ. ಮಾರ್ಕೆಟಿಂಗ್ ಮತ್ತು ಪ್ಯಾಕೇಜಿಂಗ್ ಹಾಗೂ ಬ್ರ್ಯಾಂಡಿಂಗಾಗಿ ನಾಲ್ಕು ಸಾವಿರದ ಐನೂರು ರೂಪಾಯಿನ ಕೊಡ್ತಾರೆ. ಪ್ರಾಮಾಣೀಕರಣಕ್ಕಾಗಿ ಮೂರು ಸಾವಿರ ರೂಪಾಯಿನ ಕೊಡ್ತಾರೆ. ಮತ್ತು ರೈತರಿಗೆ ತರಬೇತಿ ಹಾಗೂ ಸಾಮರ್ಥ್ಯ ವೃದ್ಧಿಗಾಗಿ ಒಂಬತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಟೋಟಲ್ಲು ಮೂವತ್ತೊಂದು ಸಾವಿರದ ಐನೂರು ರೂಪಾಯಿಯನ್ನು ಯಾವ ರೈತ savayava krushi ಪದ್ಧತಿಯನ್ನು ಅಳವಡಿಸ್ಕೊಂಡು ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಾನೆ ಆತನಿಗೆ ಈ ಒಂದು ಯೋಜನೆಯಿಂದ ನೆರವನ್ನು ಕೊಡ್ತಾರೆ. ಈ ಒಂದು ಯೋಜನೆಯ ಉದ್ದೇಶಗಳನ್ನು ನೋಡ್ತಾ ಹೋದರೆ, ಮಣ್ಣಿನ ಆರೋಗ್ಯ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ರಕ್ಷಣೆ ಮಾಡುವುದು, ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಉತ್ತೇಜನಗೊಳಿಸೋದು ಹಾಗೂ ರಾಸಾಯನಿಕ ಅವಲಂಬಿತವಾದಂಥ ಕೃಷಿನ ಕಡಿಮೆ ಮಾಡಿ ನೈಸರ್ಗಿಕ ವಿಧಾನದಲ್ಲಿ ಕೃಷಿ ಮಾಡಿ ಯಾವ ರೀತಿ ಕಡಿಮೆ ಬಂಡವಾಳದಿಂದ ಹೆಚ್ಚು ಲಾಭವನ್ನು ಪಡ್ಕೋಬೇಕು ಅಂತ ಈ ಒಂದು ಯೋಜನೆಯಲ್ಲಿ ಹೇಳ್ಕೊಡ್ಲಾಗುತ್ತೆ. ಮತ್ತು ರೈತ ಸಂಘಗಳನ್ನು ಬೆಂಬಲಿಸೋದು, ಮಾರುಕಟ್ಟೆಗಳೊಂದಿಗೆ ರೈತರಿಗೆ ನೇರವಾದ ಸಂಪರ್ಕವನ್ನು ಸಾಧಿಸಲು ವೇದಿಕೆಯನ್ನು ಈ ಒಂದು ಯೋಜನೆ ಕಲ್ಪಿಸ್ಕೊಡುತ್ತೆ. ಯಾಕಂತಂದರೆ ರೈತರಿಗೆ ಹೆಚ್ಚು ಲಾಭಾಂಶಗಳನ್ನು ಕೊಡೋದಕ್ಕೋಸ್ಕರ. ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡಬೇಕು ಅಂತಂದರೆ ಅಥವಾ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂದರೆ, ನಿಮ್ಮ ಭೂ ದಾಖಲೆಗಳು ಅಂದರೆ ನಿಮ್ಮ ಜಮೀನಿನ ದಾಖಲೆಗಳು ಬೇಕಾಗುತ್ತೆ, ಆಧಾರ್ ಕಾರ್ಡ್ ಸಂಖ್ಯೆ, ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ವಿವರಗಳು ಅಂದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿನ ಮೊದಲನೇ ಫ್ರಂಟ್ ಪೇಜ್ ಇರುತ್ತಲ್ಲ ಅದರದ್ದೊಂದು ಜೆರಾಕ್ಸ್ ಇದ್ದರೆ ಸಾಕಾಗುತ್ತೆ, ಡಿ ಪಿ ಆರ್.
ಫೋನ್ ನಂಬರ್ ಅಂದರೆ ಫೋನ್ ವಿವರಗಳು ಬೇಕಾಗುತ್ತೆ. ಛಾಯಾಚಿತ್ರ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಕೊಡಬೇಕಾಗತ್ತೆ. ಈ ಒಂದು ಯೋಜನೆಗೆ ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಜೈವಿಕ್ ಖೇತಿ ಡಾಟ್ ಇನ್ ಅಂತ ಸರ್ಕಾರದ ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಗೂಗಲ್ನಲ್ಲಿ ನೀವು ಅವ್ರು ಕೇಳುವಂಥ ದಾಖಲೆಗಳು, ಆಗಲೇ ಹೇಳಿದ್ವಲ್ಲ ಯಾವ್ಯಾವ ದಾಖಲೆನ ಕೇಳ್ತಾರೆ ಅಂತ, ಆ ದಾಖಲೆಗಳನ್ನು ಕೊಟ್ಟು ನೀವು ಆನ್ಲೈನ್ನಲ್ಲೇ ಅಪ್ಲೈ ಮಾಡ್ಬೋದು. ಈ ಒಂದು ಯೋಜನೆ ಬಗ್ಗೆ ಇನ್ನೂ ಹೆಚ್ಚು ವಿಷಯಗಳನ್ನು ತಿಳ್ಕೊಳೋದಕ್ಕೋಸ್ಕರ ನಿಮ್ಮ ಹತ್ರ ಇರುವಂತಹ ಕೃಷಿ ಇಲಾಖೆಗೆ ನೀವು ಸಂಪರ್ಕ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾವು ಪಾರಂಪರಿಕ ಕೃಷಿ ವಿಕಾಸ್ ಯೋಜನೆಯಿಂದ ರೈತರು ಯಾವ ರೀತಿ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿವರೆಗೂ ಕೂಡ ಸರ್ಕಾರದಿಂದ ನೆರವನ್ನು ಪಡ್ಕೋಬೋದು ಅಂತ ತಿಳ್ಕೊಂಡ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವುದಾದ್ರೂ ಯೋಜನೆಗಳ ಬಗ್ಗೆ ವಿಡಿಯೋಗಳು ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.